ಚೌಚು ಎರಡು ಸೇರಿ ಚೌಚೌ Baby is getting ready.
Hello friends, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. Happy Sunday. ಇವತ್ತು ಸಂಡೇ, ನಾವು ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ ಬೆಳಗ್ಗೆನೆ ಬಂದಿರೋದು ವಿದ್ಯಾರ್ಥಿ ಭವನಿಗೆ. ಸೊ ನಿನ್ನೆನೆ ಪ್ಲಾನ್ ಮಾಡಿ ಏಯ್ಟ್ ಫಾರ್ಟಿ ಫೈವ್ ಅಷ್ಟರಲ್ಲಿ ಇಲ್ಲಿಗೆ ಬಂದ್ವಿ. ಬಟ್ ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ತುಂಬ ಜನ ಇದ್ರು. ಸೊ ಫಸ್ಟ್ ಬಂದ ತಕ್ಷಣ ನಾವು ಮಾಡಿದ್ದು ಟೋಕನ್ ತಗೊಂಡ್ವಿ. ಇಲ್ಲಿ ಫಸ್ಟ್ ಟೋಕನ್ ತಗೊಂಡು ಆಮೇಲೆ ನಮಗೆ ಸ್ಲಾಟ್ ಬುಕ್ ಆಗುತ್ತೆ, ಅಂದ್ರೆ ಸೀಟ್ ಅಲೋಕೇಟ್ ಆಗುತ್ತೆ. ಅದಾದ್ಮೇಲೆ ಒಳಗಡೆ ಹೋಗಿ ನಮ್ಗೆ ಏನ್ ಬೇಕು ಫುಡ್ ಅದನ್ನ ಆರ್ಡರ್ ಮಾಡ್ಕೋಬಹುದು. ಸೊ ನಮ್ದು ಟೋಕನ್ ನಂಬರ್ ಇದ್ದಿದ್ದು ಜಿ ಸೆವೆಂಟೀನು. ಸೊ ನಿಮ್ಮ ಸೀಟ್ ಅಲೋಕೇಟ್ ಆಗೋದು ಆಲ್ಮೋಸ್ಟ್ ನೈನ್ ಫಾರ್ಟಿ ಫೈವ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಒಂದ್ ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಓಡಾಡ್ತಾ ಇದೀವಿ. ಸೊ ಇವತ್ತು ಸಂಡೇ, ಇನ್ನ ತುಂಬಾ ಪ್ಲಾನ್ಸ್ ಇದೆ. ಇವತ್ತಿನ ದಿನ ಫುಲ್ ಹೇಗಿರುತ್ತೆ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಬನ್ನಿ ಹೋಗೋಣ.
Vidyarthi Bhavan. Baby ನಿಂಗ್ ಬೇಡವಾ ಕಾಫಿ? ಹಾಯ್ ಕಾಫಿ.
ಒಂದು ಐದು ಕಿಲೋಮೀಟರ್ ಇದೆ ಕಣಮ್ಮ.
ಕಾಫಿ ಕುಡಿತಾ ಇದೀವಿ. ಎಷ್ಟು ರಶ್ ಇದೆ ಇಲ್ಲಿ. ಈಗ ಏನ್ ಮಾಡೋದು? ಒಂದ್ ರೌಂಡ್ ಹೋಗ್ ಬರೋಣ. ಏನಿದೆ ಇಲ್ಲಿ ನೋಡಕ್ಕೆ? ಹ್ಮ್
ಮಾರ್ಕೆಟ್.
ಯಾವಾಗ ಬಂದಿದೆ ಬೇಬಿ? ನಾವು ಇಲ್ಲಿ ಬಂದೇ ಇಲ್ಲ. ಇಲ್ಲಿ ನೋಡಿ ರೋಸ್ ಬೊಕ್ಕೆಗಳು, ತುಳಸಿ ಗಿಡಗಳು ಎಷ್ಟೊಂದ್ ಚೆನ್ನಾಗಿದೆ ನೋಡಿ. ಇನ್ನು ಎಫ್ ನೈನ್ ಇವಾಗ ಹೋಗ್ತಿರೋದು.
ಸುಮ್ಮನೆ ಹಂಗೆ ಒಂದ್ ರೌಂಡ್ ಸುತ್ತಾಡ್ಕೊ ಬಂದ್ವಿ. ಕಾಫಿ ಕೂಡ ಕುಡಿದ್ವಿ. ಕಾಫಿ ಚೆನ್ನಾಗಿರುತ್ತೆ ಇಲ್ಲಿ. ಅಂಡ್ ಬಂದ್ ನೋಡಿದ್ರೆ ಇನ್ನ ತುಂಬಾ ಜನ ಇದ್ರು. ಬಟ್ ಎಫ್ ಸೀರೀಸ್ ನ ಕರೀತಿದ್ರಲ್ವಾ, ನಮ್ದು ಜಿ ಸೆವೆಂಟೀನ್ ಇದ್ದಿದ್ದು, ಹಂಗಾಗಿ ನೆಕ್ಸ್ಟ್ ನಮ್ದೇ ಅಂತ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ. ಹಾಗೆ ಇಲ್ಲಿ ರಿಸರ್ವೇಶನ್ ಕೂಡ ಅವೈಲಬಲ್ ಇದೆ. ಇಲ್ಲಿ ಕಾಣಿಸ್ತಾ ಇರೋ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ನಿಮ್ ಸೀಟ್ ನ ರಿಸರ್ವ್ ಕೂಡ ಮಾಡ್ಕೋಬಹುದು.
ಸೊ ಫಸ್ಟ್ ತಗೊಂಡಿದ್ದು ಚೌಚೌ ಬಾತ್.
ಇನ್ನೂ ಲೇಟಾಗಿ ಬಂದಿದ್ರೆ
ನಾವು ಬೇಗ ಬಿಡ್ಬೇಕಿತ್ತು ಮನೇನ. ಟೇಸ್ಟ್ ಮಾಡ್ತಾರೆ. ಹೆಂಗಿದೆ? ಚೆನ್ನಾಗಿದ್ಯಾ? ಹಾ,
ಮನೇಲಿ ಅಮ್ಮಮ್ಮ ಮನೇಲಿ ಕೂಡ
ಓಕೆ ಓಕೆ, ಚೆನ್ನಾಗಿದೆ. ಇದು ಚೆನ್ನಾಗಿದೆ, ಇದು ಅಷ್ಟೊಂದು ಚೆನ್ನಾಗಿಲ್ಲ. ನೋಡಿ, ಈ ಹೋಟೆಲ್ಗೆ ಯಾರ್ಯಾರೆಲ್ಲ ವಿಸಿಟ್ ಮಾಡಿದ್ದಾರೆ ಅಂತ ಇಲ್ಲಿದೆ. ಹ್ಮ್ ಅಶ್ವಥ್ ಅವ್ರ ಫೋಟೋ ಇದು ಸ್ಕೆಚ್ ಮಾಡಿರೋದು. ಯಡಿಯೂರಪ್ಪ, ಎಸ್ ಎಂ ಕೃಷ್ಣ, ಮತ್ತೆ ರಾಜ್ಕುಮಾರ್, ಸಿದ್ದರಾಮಯ್ಯ, ದೇವೇಗೌಡರು ಎಲ್ಲ ವಿಸಿಟ್ ಮಾಡಿರೋದು. ಫೋಟೋಸ್ ಹಾಕಿದ್ದಾರೆ ಇಲ್ಲಿ. ಇವರಿಬ್ರು ನೋಡಿ, ಖಾರ ಬಾತು, ಚೌ ಚೌ ಬಾತು ತಿಂದ್ಬಿಟ್ಟು waiting for next food. Next masala dosa. ಇದು ಪ್ಲೇನ್ ದೋಸೆನಾ? ದೋಸೆ, ಮಸಾಲೆ ದೋಸೆ ಅಲ್ಲೇ ಇರುತ್ತೆ, ಚಟ್ನಿ.
ತಾಯಿ.
ಸೊ ಇವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಹಲೋ ಗಾಯ್ಸ್, welcome.
ಎಲ್ಲಿಗೆ ಹೋಗ್ತಿದೀವಿ ಬೇಬಿ?
ಅದೇ ಸ್ಕೇಟಿಂಗಿಗೆ, ಅದೇ ನನ್ನ ಸ್ಕೇಟಿಂಗ್ಗೆ
ಎಲ್ಲಿ? ಕಬ್ಬನ್ ಪಾರ್ಕ್.
ಕಬ್ಬನ್ ಪಾರ್ಕ್.
ಸೊ ಇವಾಗ ಕಬ್ಬನ್ ಪಾರ್ಕಿಗೆ ಹೋಗ್ತಾ ಇದೀವಿ ಸ್ಕೇಟಿಂಗ್ ಪ್ರಾಕ್ಟೀಸಿಗೆ.
ಜಸ್ಟ್ ಇವಾಗ ತಾನೇ ಕಬ್ಬನ್ ಪಾರ್ಕಿಗೆ ಬಂದ್ವಿ. ಬೇಬಿ ನೋಡ್ತಾ ಇರ್ಬೋದು, ಸ್ಕೇಟಿಂಗ್ ಆಡಕ್ಕೆ ಫುಲ್ ರೆಡಿ ಆಗ್ತಿದ್ದಾಳೆ. ನನಗೆ ಹೆಂಗ್ ಗೊತ್ತಾಯ್ತು ಕಬ್ಬನ್ ಪಾರ್ಕ್ ಅಲ್ಲಿ ಈ ತರ ಸ್ಕೇಟಿಂಗ್ ಪ್ರಾಕ್ಟೀಸ್ ಎಲ್ಲ ಇರುತ್ತೆ ಅಂತ ನೀವು ಕೇಳ್ಬೋದು. ಎಸ್, ಒಬ್ರು ಯೂಟ್ಯೂಬರ್ ಇದ್ದಾರೆ ವಿನಯ್ ಅಂತ ಹೇಳ್ಬಿಟ್ಟು, ಅವ್ರದ್ದು ಯೂಟ್ಯೂಬ್ ಚಾನಲ್ ಬಂದು ಒನ್ ಜಾಯಿಂಟ್ ಕನ್ನಡ ಅಂತ ಹೇಳಿ. ಅವರು ಕೂಡ ಸ್ಕೇಟಿಂಗ್ ಪ್ರಾಕ್ಟೀಸ್ ಬಂದಾಗ ಒಂದ್ಸಲ ಈ ವ್ಲಾಗ್ ನ ಮಾಡಿದ್ರು. ಈ ತರ ಕಬ್ಬನ್ ಪಾರ್ಕ್ ಅಲ್ಲಿ ಎವ್ರಿ ಸಂಡೇ ಈ ತರ ಸ್ಕೇಟಿಂಗ್ ಪ್ರಾಕ್ಟೀಸ್ ಎಲ್ಲ ಇರುತ್ತೆ. ಸೊ ನೀವು ಮಕ್ಳನ್ನಾಗ್ಲಿ ಅಥವಾ ದೊಡ್ಡವ್ರು ಯಾರಾದ್ರೂ ಈ ತರ ಇಂಟ್ರೆಸ್ಟ್ ಇದ್ರೆ ನೀವು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಆ ವ್ಲಾಗ್ನ ನೋಡಿದ್ದೆ, ಹಂಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬೇಬಿನ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಆಕ್ಚುಲಿ ಇವಳು ಮನೆ ಒಳಗೆಲ್ಲ ಆಡ್ತಿದ್ಲು, ಬಟ್ ಫಸ್ಟ್ ಟೈಮ್ ಈ ತರ ಕರ್ಕೊಂಡ್ ಬಂದಿರೋದು. ಸೊ ಯಾವ ರೀತಿ ಆಡ್ತಾಳೆ, ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ.
ಓ ಬೇಬಿ is ready. ಡುಮ್ಮು ಜೊತೆಲಿ ಹೋಗಿ.
ಅವ್ರು ಹೋಗ್ತಿರುತ್ತೆ, ಫಾಸ್ಟ್ ಹೋಗ್ತಾರೆ.
ಇದು ಸ್ವಲ್ಪ ಒಪ್ಪಿದೆ. ಆ ಕಡೆಯಿಂದ ಬರೋವಾಗ ಸ್ಲೋಪ್ ಇದೆಯಾ? ಆಗ ಅವಾಗ ಆಡ್ತಾಳೆ.
ಬ್ರೀತ ಬ್ರೇಕ್ ಇದೆ ಹಿಂದೆ ಬ್ಯಾಕ್ ಸೈಡು. ನೋಡೋಣ ಬಂದು ಸಖತ್ತಾಗಿದೆ ಒಳ್ಳೆ ನೋಡ್ರಿ.
ನಮ್ದೆಲ್ಲ ಆಯ್ತಾ?
ಪಾ.
ಕೊಡೋದ್ ಕೊಟ್ಬಿಟ್ಟು ಇವಾಗ ನಮ್
ಬೇಬಿಗೆ ಸ್ಕೇಟಿಂಗ್ ಕೊಡಿಸಿ ಒಂದ್ ಟೆನ್ ಟು ಫಿಫ್ಟೀನ್ ಡೇಸ್ ಆಗಿರ್ಬೋದು. ಮನೆಯಲ್ಲಿ ಆಡ್ತಿರ್ತಾಳೆ, because tiles ಇರುತ್ತಲ್ವಾ, ಈಸಿಯಾಗಿ ಸ್ಕೇಟ್ ಮಾಡ್ತಾಳೆ. ಇಲ್ಲಿ ಸ್ವಲ್ಪ ಕಷ್ಟ ಅನ್ಸುತ್ತೆ, ಪರವಾಗಿಲ್ಲ ಎಷ್ಟಾದ್ರೂ ಆಡ್ತಿದ್ದಾಳೆ. ಅಂಡ್ ಇಲ್ಲಿ ಸ್ಕೇಟಿಂಗಿಗೆ, ಸೈಕ್ಲಿಂಗಿಗೆ ಮತ್ತೆ ಪೆಟ್ಸ್ ಎಲ್ಲಾನು ಕೂಡ ಕರ್ಕೊಂಡ್ ಬರ್ತಾರೆ. ಎವ್ರಿ ಸಂಡೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಬಂದಿರೋದು, ಹೇಗಿರುತ್ತೆ ನೋಡೋಣ ಬನ್ನಿ.
ಕತ್ಲೆ ಆದ್ಮೇಲೆ ಹೋಗೋದಾ?
ಅಲ್ಲ, ಇವಾಗ ಹೋಗೋದು. ನೀನ್ ಆಡ ಆಡ್ತೀಯ? ಎಷ್ಟೊತ್ತು ಆಡ್ತೀಯ? ಅದು ಫೋರ್ ಸ್ಟ್ರೈಟ್ ಸಿಂಗಲ್ ನೋಡು, ಅವಳು ಹೆಂಗ್ ಬ್ರೇಕ್ ಹಿಡಿತಾಳೆ ಬೇಬಿ, ನೋಡ್ದ್ಯಾ? ಆ ತರ ಹಿಡಿಬೇಕು ನೋಡು ಹಂಗೆ. ಇನ್ನೇನು ಫುಲ್ ಹಿಂಗ್ ಜಾರೋವಾಗ ಹಿಂಗ್ ಈ ತರ ಬ್ರೇಕ್ ಇಡ್ಬೇಕು. ಹಿಂದೆ ಬ್ರೇಕ್ ಇದೆಯಲ್ಲ ಹತ್ರ, ಹಾ ಆ ತರ, ಅವಾಗ ಸ್ಟಾಪ್ ಆಗುತ್ತೆ.
If you walk straightly, you feel like falling, then you can do.
You should bend, baby.
So let's do the picture.
Don't go straightly.
Come, let's go this side.
No, go from go this side, baby.
Hey, come.
ನೋಡಿ ಎಷ್ಟೊಂದ್ ಜನ ಬರ್ತಾರೆ ಇಲ್ಲಿ ಸ್ಕೇಟಿಂಗ್ ಸಂಡೇಸ್. ಬೇಬಿ, ಇವನೇ ಎದ್ರುಕೋತಾನ ಗುರು. ಎಷ್ಟು ಜನ ಬರ್ತಾರೆ ಸ್ಕೇಟಿಂಗ್ ಇರ್ಬೋದು ನೋಡು. ಬೇಬಿ ಎಲ್ಲೋದ್ಲು?
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದ್ ಮಕ್ಕಳು ಸ್ಕೇಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಬೇಸಿಕ್ಸ್ ಇಂದಾನೆ ಸ್ಟಾರ್ಟ್ ಮಾಡ್ತಾರೆ ಇಲ್ಲಿ. ಅಂದ್ರೆ ಇವರು ಸ್ಕೇಟಿಂಗ್ ಕ್ಲಾಸಿಗೆ ಸೇರ್ಕೊಂಡಿರ್ತಾರೆ. ಅವರು ಎವ್ರಿ ಸಂಡೇಸ್ ಇಲ್ಲಿ ಕಬ್ಬನ್ ಪಾರ್ಕ್ ಅಲ್ಲಿ ಕರ್ಕೊಂಡ್ ಬಂದು ಪ್ರಾಕ್ಟೀಸ್ ಮಾಡಿಸ್ತಿರ್ತಾರೆ ಅವರಿಗೆ. ಇಲ್ಲಿ ನೋಡ್ತಾ ಇರ್ಬೋದು ಒಬ್ಬೊಬ್ಬರೇ ಮಕ್ಕಳು ಯಾವ್ಯಾವ ರೀತಿ ಆಡ್ಬೇಕು ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಕಳಿಸ್ತಾರೆ. ಅಲ್ಲಿ ನಿಂತಿದ್ರಲ್ಲ ಅವರೇ ಟೀಚರು. ಫುಲ್ ಈ ತರ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾರೆ. Almost one to one and half hour practice ಇರುತ್ತೆ ಅಂತ ಅನ್ಕೊಂತೀನಿ.
ಪ್ರಾಕ್ಟೀಸಿಂಗ್.
ಬೇಬಿ ಇಲ್ಲೊಂದ್ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿದ್ಲು. ಆಕ್ಚುಲಿ ಅವಳಿಗೆ ಒಬ್ಳು ಫ್ರೆಂಡ್ ಸಿಕ್ಬಿಟ್ಟಿದ್ಲು ಪೂರ್ವಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲೆಲ್ಲ ಪ್ರಾಕ್ಟೀಸ್ ಮಾಡಾದ್ಮೇಲೆ ಅಲ್ಲಿ ಸ್ವಲ್ಪ ಕ್ರೌಡ್ ಜಾಸ್ತಿ ಆಯ್ತು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋದ್ವಿ ಅವಳನ್ನ, ಈ ಕಡೆ ಆಟ ಆಡುವಂತೆ ಬಾ ಅಂತ ಹೇಳ್ಬಿಟ್ಟು. ಹಂಗೆ ಹೋಗ್ತಾ ಹೋಗ್ತಾ ಅಲ್ಲಿ ನಾನು ಹೇಳಿದ್ನಲ್ಲ ಮುಂಚೆನೆ ಪೆಟ್ಸ್ ಎಲ್ಲ ಕರ್ಕೊಂಡ್ ಬಂದಿರ್ತಾರೆ ಅಂತ, ಅಲ್ಲಿಗೆ ಬಂದಿದೀವಿ ಇವಾಗ.
ಏಜ್ ಆಗಿತ್ತು ಅದಕ್ಕೆ.
ಕಾಲ್ ಹಿಂದೆ ಒಂದ್ ನಡೆಯಕ್ಕೆ ಆಯ್ತಾ ಇಲ್ಲ.
ಹಸ್ಕಿ ನೋಡಲ್ಲಿ, ವೈಟ್ ಬ್ಲ್ಯಾಕ್ ಬಗ್ಗೆ. What you say about Sunday?
Sunday ಫಂಡೆ ತುಂಬಾ ಬಾಡಿ ಇರೋರೆಲ್ಲ ಸ್ಕೇಟಿಂಗ್ ಆಡೋದ್ ಕಲಿಯಕ್ಕೆ ಓಡಾಡ್ತಿದ್ದಾರೆ.
ಹ್ಞೂ, ಹೆಂಗಿತ್ತು ಸಂಡೇ? ನೀವು ಆಡ್ತೀರಾ?
ಚಿಕ್ಕದ್ರಲ್ಲಿ ಆಡ್ಬೇಕಾಗಿತ್ತು.
ಎಷ್ಟು ದೊಡ್ಡವರಾದ್ಮೇಲೆ ತುಂಬಾ ಜನ ಕಲಿಯಕ್ ಬರ್ತಾರದು ಇಲ್ಲಿ, ಏನ್ ಚಿಕ್ಕವ್ರಂತ ಏನಿಲ್ಲ. ಬರಲ್ಲ, ಹೋಗುಮ.
ಒಂದ್ಸ ಬಾರಮ್ಮ. ನಾನೇನೋ ತೋರಿಸ್ಬೇಕು ನನಗೆ, ಬಾ.
ನಾನ್ ನೋಡಲ್ಲ ಈಗ, ನಾನ್ not interest.
ಪೂರ್ವಿಕ್ ತೋರ್ಸು.
ಗೋ.
ಏ ಬಾರಮ್ಮ.
ಕುಟುಂಬ ತಾರ ಸೋದರೆಲ್ಲ ಬಂದು ಸೇರುತ್ತೆ.
ಅಪ್ ಡೌನ್ ನಲ್ಲಿ ಗೊತ್ತು.
ಹಾ, ನೀನು ಇಲ್ಲಿಂದ ನೋಡ್ತಾ ಇದೀವಿ.
ಅದೇ ನಾನ್ ನೋಡ್ದೆ, ಅದನ್ನೇ ನೋಡ್ತಾ ಇದ್ದೆ ನೀನು ಮಾಡಿದ್ದನ್ನ, ಅದಕ್ಕೆ ನಾನು ಹೇಳ್ತಾ ಇದ್ದೆ. ಗೋ, ಏ ಅನ್ಬೇಡ. What is your name? Purvi.
ನಾನು ಹೇಳಿದ್ನಲ್ಲ ಬೇಬಿಗೊಬ್ಳು ಫ್ರೆಂಡ್ ಸಿಕ್ಕಿದ್ದಾಳೆ ಅಂತ, ಪೂರ್ವಿ ಅಂತ. ಇವಳೆ ಅವಳು. ಅವಳು ಡ್ಯಾಡಿ ಜೊತೆ ಪ್ರಾಕ್ಟೀಸಿಗೆ ಬಂದಿದ್ದಾಳೆ. ನೋಡ್ಬೋದು ಇವಾಗ ಬೇಬಿ ಆ ಕಡೆಯಿಂದ ಒಬ್ಳೆ ಬರ್ತಾ ಇದ್ದಾಳೆ. ಪರವಾಗಿಲ್ಲ, ಇಷ್ಟು ಆಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಸ್ಲೋ ಸ್ಲೋ ಸ್ಲೋ, ಈಗ ಬೆಂಡಾಗು, ಬೆಂಡ್ ಬೆಂಡ್ ಬೆಂಡ್, ಬ್ಯಾಲೆನ್ಸ್ ಮಾಡ್, ಕೈ ಕೈ. ಹಾ, ಈಗ ಎದೋಳ್ ಮೇಲೆ. ಹಾ, ಹೋಗಿ ಈಗ
ಇರು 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 ಇರು.
ಹೋಗೋಣ. ಇರು ಅಮ್ಮ, ಹಂಗ್ ತೆಗೆದ್ರೆ ಹಾಳಾಗುತ್ತೆ.
ಇದು ಇಲ್ಲಿ ಸ್ಲಿಪ್ನ ರಿಮೂವ್ ಮಾಡ್ಬೇಕು.
ಸಾಕು, ಹೋಗೋಣ.
ಇಲ್ಲ ಅಪ್ಪ, ಡಾಗ್ ನೋಡೋಣ.
ಡಾಗ್ ಎಲ್ಲ ಕರ್ಕೊಂಡು ಹೋಗಾಯ್ತು.
ಹೋದ್ರೆ ಅದು ಟೈಮಿಂಗ್ಸ್ ಆಯ್ತು.
ಅವ್ರು ಇಷ್ಟೋ ತನಕ ಎಲ್ಲ ಇರಲ್ಲ ಬೇಬಿ.
ಮನೆಗೆ ಹೋಗಿ ಚಿಕನ್ ಮಟನ್ ತಂದ್ಕೊಂಡು ಬೇಯಿಸ್ಕೊಂಡು ತಿನ್ನಿ.
ನೋಡಿ, ಇವ್ರು ಕಲಿಯೋಕೆ ಬರ್ತಿರ್ಲಿಲ್ಲ ಅವರಿಗೆ. Thank you so much bro. I love your channel and whatever content you are doing no, that's very nice. And podcast you are doing no, last week Sam Sameer, even I love his channel also. ಅದನ್ನು full one and half hour full ನೋಡಿದೀನಿ. ಮತ್ತೆ ನಿಮ್ ಫ್ರೆಂಡ್ ಒಬ್ರದ್ದು ಮಾಡಿದ್ರಲ್ಲ, ಅಲ್ಲ ಅಲ್ಲ ಇನ್ನೊಬ್ರು ಲೇಡಿ, ಹಾ ಅವ್ರದ್ದು ಫುಲ್ ನೋಡಿದೀನಿ. ನಂಗೆ ಸಕ್ಕತ್ ಇಷ್ಟ ಬ್ರೋ. ಇವ್ರ ಚಾನಲ್ ನೋಡಿರ್ತೀರ ಅನ್ಕೊಂತೀನಿ ನಾನು, ಒನ್ ಜಾಯಿನ್ ಕನ್ನಡ ಅಂತ, ವಿನಯ್ ಬ್ರೋ. ಸೊ ಇವತ್ತು ಕೂಡ ಒನ್ ಮಂತ್ ಇಂದ ಆಕ್ಚುಲಿ ಕಲೀತಿದ್ದಾರೆ. ಸೊ ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿ. Baby come.
Starting of the ವಿಡಿಯೋದಲ್ಲೇ ಹೇಳಿದ್ನಲ್ಲ, ವಿನಯ್ ಅಂತ ಯೂಟ್ಯೂಬರ್, ಒನ್ ಜಾಯಿಂಟ್ ಕನ್ನಡ ಅಂತ ಯೂಟ್ಯೂಬ್ ಚಾನಲ್ ಇದೆ, ನೋಡ್ಬೋ ನೋಡ್ಬೋದು ನೀವು ಹೋಗಿ. ಆ್ಯಂಡ್ ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಮಾಡ್ತಾರೆ. ಒಂದು ತಿಂಗಳಿಂದ ಇವರು ಕೂಡ ಸ್ಕೇಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. ಆ್ಯಂಡ್ ಎವ್ರಿ ಸಂಡೇ ಬರ್ತೀನಿ ಅಂತ ಕೂಡ ಹೇಳಿದ್ರು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸಿಗ್ತಾರೆ ಅಂತ ಹೇಳಿ, ಸಿಕ್ಕಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾತಾಡಿದ್ರು. ಆ್ಯಂಡ್ ಅಲ್ಲಿಂದ ನಾವು ಚುರ್ಮುರಿ ತಿನ್ಕೊಂಡು ನೆಕ್ಸ್ಟ್ ಬಂದಿದ್ದು ಮಲ್ಲೇಶ್ವರಮಲ್ಲಿರೋ ಒಂದು ಜ್ಯುವೆಲರಿ ಶಾಪಿಗೆ. ಏನೋ ನೋಡೋಣ ಅಂತ ಬಂದ್ವಿ, ಬಟ್ ಅದು ಜ್ಯುವೆಲರಿ ಶಾಪಲ್ಲಿ ಸಿಗ್ಲಿಲ್ಲ. ನೆಕ್ಸ್ಟ್ ನಾವು ಹೋಗಿದ್ದು ಸಹಸ್ರ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ಇದು ಕೂಡ ಮಲ್ಲೇಶ್ವರಮಲ್ಲಿದೆ. ಇಲ್ಲಿ ಸಿಲ್ವರ್ ಐಟಮ್ಸ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಆಂಟಿಕ್ ಸಿಲ್ವರ್ ಎಲ್ಲ ಇದೆ ಇಲ್ಲಿ. ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರೇ ಸಿಗುತ್ತೆ. ಕಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ. ನಾನು ಇದು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಿರೋದು. ಫಸ್ಟ್ ಟೈಮ್ ನಾನು ಮತ್ತೆ ನನ್ನ ತಂಗಿ ಬಂದಿದ್ವಿ. ಅವಳು ಗಣೇಶ, ಲಕ್ಷ್ಮಿ ಮತ್ತೆ ದೀಪನ ತಗೊಂಡೋಗಿದ್ಲು. ಆ್ಯಂಡ್ ಲಾಸ್ಟ್ ಟೈಮ್ ಕೂಡ ಬಂದಾಗ ನಾನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಸೊ ಈಗ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವ್ರಲ್ಲಿ ಗೋಲ್ಡ್ ಕೂಡ ಸಿಗುತ್ತೆ. ಆ್ಯಂಡ್ ಈ ಶಾಪು ಟ್ಯೂಸ್ಡೇ ಕ್ಲೋಸ್ ಇರುತ್ತೆ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ನೀವು ಹೋಗಿ ವಿಸಿಟ್ ಮಾಡ್ಬೋದು. ಯಾವುದೇ ಹೊಸ ಕಲೆಕ್ಷನ್ಸ್ ಬಂದರೆ ಅಲ್ಲಿ ಅಪ್ಡೇಟ್ ಮಾಡಿರ್ತಾರೆ, ಪೋಸ್ಟ್ ಹಾಕಿರ್ತಾರೆ. ಸೊ ನಾನು ಕೂಡ ಇವತ್ತು ಬಂದಿದ್ದೆ ಏನೋ ನೋಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಿಷ್ಟು ಇವತ್ತಿನ ಸಂಡೇ ವ್ಲಾಗ್ ಅಂತಾನೆ ಹೇಳ್ಬೋದು. ಇಷ್ಟ ಆಗಿದ್ರೆ please like, share, comment and don't forget to subscribe to my channel. Thank you for watching this video. ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, keep watching and keep supporting me. Take care. Bye.